ಚಿತ್ರದುರ್ಗದ ಕೆಳಗೋಟೆ ಬಡಾವಣೆಯ ಚನ್ನಕೇಶವ ದೇವಸ್ಥಾನದ ಬಳಿಯ ಉದ್ಯಾನವನದ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಚಾಲನೆ ನೀಡಿದ್ದಾರೆ. ಬುಧವಾರ ಮಧ್ಯಾಹ್ನ ಎರಡು ಗಂಟೆಗೆ ಕಾಮಗಾರಿಗಳಿಗೆ ಚಾಲನೆ ಹಮ್ಮಿಕೊಂಡಿದ್ದು, ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಅವರು ತೆರಳಿ ಭೂಮಿ ಪೂಜೆ ಮಾಡುವುದರ ಮೂಲಕ ಕಾಮಗಾರಿಗಳಿಗೆ ಚಾಲನೆ ನೀಡಿದ್ದು, ಆದಷ್ಟು ಬೇಗ ಉತ್ತಮ ಗುಣಮಟ್ಟದ ಕಾಮಗಾರಿ ಮಾಡಿ ಮುಗಿಸುವಂತೆ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ನಂತರ ಮಾತನಾಡಿದ ಅವರು, ಸಾರ್ವಜನಿಕರ ಅನುಕೂಲಕ್ಕಾಗಿ ಉದ್ಯಾನವನದಲ್ಲಿ ಹಲವು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಾಗುತ್ತಿದೆ. ಸಾರ್ವಜನಿಕರು ಇದರ ಸದುಪಯೋಗ ಪಡೆಯಬೇಕೆಂದು ಸಲಹೆ ನೀಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳು, ಇಲಾಖೆ ಅಧಿಕಾರಿಗಳು ಮತ್ತು ಸಾರ್ವಜನಿಕರು ಹಾಗೂ ಮಹಿಳೆಯರು ಹಾಜರಿದ್ದರು.
ಸಾಧ್ಯ ದೇವಾಃ. ಓಂ ಶ್ರೀ ವಿಘ್ನೇಶ್ವರ ದೇವತಾಭ್ಯೋ ನಮಃ. ಇತಿ ಭೂಮಿ ಪೂಜಾಂ ಸಮರ್ಪಯಾಮಿ. ಇತಿ ರಾಜೋಪಚಾರ ಪೂಜಾಂ ಸಮರ್ಪಯಾಮಿ. ಹರ ಶಂಭೋ ಮಹಾದೇವ ಮಾತೃಮೇಶ ನಮ ಶಂಕರಃ ಯಶಿವೋ ನಾಮರೂಪಾಭ್ಯ ದೇವಿ ತಯೋ ಸಂಕಾತಂ ತಾಂ ಸರ್ವತೋ ಜಯ ಮಂಗಳಂ ಜಯ ಮಂಗಲಂ ಜೈ ನಮಃ ಪಾರ್ವತಿ ಶಿವರ ಮಹಾದೇವ. ಸ್ವಪ್ರಕಾಶ ಮಹಾದೇವ ಸರ್ವಾಂತಸ್ಮಿರಾಪಃ ಸಭಾಭ್ಯಂತರಂ ಜ್ಯೋತಿರ್ದೀಪಂ ಪ್ರೀತಾಂ ಶ್ರೇಸಾಂ ಭಗವನ್ಮೋ ನಮಃ. ದೇವದೋಪಮಾಗ್ರಾಪಯಾಮಿ. ಹರ ಶಂಭೋ ಮಹಾದೇವ ಮಾತೃಮೇಶ ನಾಮ ಶಂಕರಃ ನಮಃ ಶಿವಾಯ. ಶಿರಸ ಪ್ರದಕ್ಷಿಣಾಂ ಕುರು ಮೇ. ವನಸ್ಪತಿರಸ್ವಭೇದಗಂಧಾರೋಪತ್ತಮಃ ಕ್ರಿಯ ಸರ್ವದೇವಾನಾಂ ಧೂಪಂ ಪ್ರೀತಾಂ ಶ್ರೇಸಾಂ ಭಗವನ್ ನಮಃ. ದೇವದೋಪಮಾಗ್ರಾಪಯಾಮಿ. ರಾಜೋಪಚಾರ ಪೂಜಾಂ ಸಮರ್ಪಯಾಮಿ. ಸತೆ ದೀರ್ಘಮಾಯುರಸ್ತು ಮಾಯುರಸ್ತು. ಮಯಿ ಮಾತಾ ಜಾಯಗುಂಸ್ಯ ಪುರುಷಃ ಸ ಜಾತೋಚ್ಚರಿಷಿತಾ ಪಶ್ಚಾತ್ ಭೂಮಿಯ ತತ್ಪರಃ ಯತ್ಪುರುಷೇಣ ಹವಿಷ್ಯಮಾದಯಸ್ವಃ ಇತಿ ರಾಜೋಪಚಾರ ಪೂಜಾಂ ಸಮರ್ಪಯಾಮಿ.
ಅಕ್ಕ ಅಕ್ಕ ಸ್ವಲ್ಪ ಈ ಕಡೆ ಬನ್ನಿ. ಇಲ್ಲಿ ನೋಡಿ ಸರ್.
ಓಂ ನರಶಂಭೋ Mahadeva ವಿರೂಪಾಕ್ಷಮೋ ಮಾತೃಮೇಶಾನಾಂ ಭಕ್ತವಸವಶಂಕರಃ ಇತಿ ರಾಜೋಪಚಾರ ಪೂಜಾಂ ಸಮರ್ಪಯಾಮಿ.
Okay sir, okay.
ಜೈ ಮಂಗಲಂ ಜೈ ನಮಃ ಪಾರ್ವತೇಶ್ವರ ಮಹಾದೇವ.
ಹೋಗಿದ್ದೆಲ್ಲಪ್ಪ.
ಏನಗೌಡ?